ಏನು ಮಾಡತ್ತೀವ ಚೆನ್ನಮ್ಮ? ವಿಡಿಯೋ ಮಾಡಕತ್ತಿದಿ?
ಹ್ಮ್.
ಹಾಲು ಕರ್ಲತ್ತೀನಿ ರೀ. ನಮ್ಮ ಚೆನ್ನಮ್ಮ ವಿಡಿಯೋಸ್ ಮಾಡ್ತೀನಿ ಮಮ್ಮಿ ನಾನು ಅಂತ ಹೇಳಿ ನಮ್ಮ ಚೆನ್ನಮ್ಮ ಮಾಡಕತ್ತಾಳ್ರಿ ವಿಡಿಯೋ. ನಂತರ ಹಾಲು ಕರಿಗತ್ತೀನಿ ರೀ. ಇವತ್ತು ನಾನು ಹಾಲು ಕರಿಯೋದ್ರಲಿಂತನ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ.
ಕಟ್ ಮಾಡ್ತೀನಿ.
ಇವತ್ತು ಯಜಮಾನ್ರು ಹಾಲು ಕರಿತಾರಲ್ಲಂದ್ರ ಅವ್ರು ಕೆಲಸ ಅದಂತ ಜಲ್ದಿ ಹೋದ್ರಿ. ಇವತ್ತು ಹಾಲು ಕರಿಯೋದ ನಂದ ಪಾಳಿ ರೀ ಇವತ್ತು. ಅದಕ್ಕೆ ನಾನೇ ಹಾಲು ಕರಿಲಿತ್ತೀನಿ.
ಕಲ್ಲೋಡು ಹ್ಯಾಂಗ್ ತಿಲ್ಲುತ್ತದ ಕದ ಹ್ಯಾಂಗ್ ತಿಲ್ಲುತ್ತ.
ಹ್ಮ್ ಕರ ಕಲ್ಲಿತ್ತದ. ಹ್ಮ್ ಯಾಕನ್ ಬಲಿದು? ನಾ ಚಾ ಬಿ ಕುಡ್ದಿಲ್ಲ ಏನಿಲ್ರಿ. ಇವತ್ತ ಶುಕ್ರವಾರ, ಮನಿ ತೊಳೆದು ಅದು ಇರ್ತಕ ಅದೇ ಕೆಲಸ ಐತ್ರಿ. ನಾ ಚಾ ಕುಡ್ದಿಲ್ಲ ಏನಿಲ್ಲ.
ನಾ ಕೊಡಿಲ್ ಕದು ಹೊಡೆದ.
ಈಗ ಹಾಲು ಕರ್ಕೊಂಡು ಹೋಗಿ ಚಾ ಕುಡಿಬೇಕು.
ಕದು ಕದು ಹೊಡೆದ.
ಹಾ
ಕರುಲವ.
ಹ್ಮ್.
ಹಾ
ಅಜ್ಜಿ.
ಹಾ
ಏನಂಗ್ ತುರುಸ್ಲತ್ತದ.
ದೂರ ಐತಿಲೇವ.
ಅಮ್ಮಿ ಎದ್ದು ಹೋದು.
ಹಾ ಏ ಸಾಕಿಲ್ಲಿವ.
ಹಾ.
ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಕುಂತಾಡ್ರಿ ನಮ್ಮ ಅವ್ವರ ಬಲ್ಯಾಕ. ಚಾ ಮಾಡಿದ್ರಿ ಅವ, ಚಾ ಕುಡ್ದೆವು. ಹಾಲ ಕಾಸಕ್ಕೆ ಇಟ್ಟಾರ್ರಿ. ಈಗ ಹಾಲು ಹಿಂಡ್ಕೊಂಬಂದಿನಲ್ರಿ, ಕಾಸ್ಲಕ್ಕೆ ಇಟ್ರ. ಮತ್ತು ನಮ್ಮ ಚೆನ್ನಮ್ಮ ಚಾ ಕುಡಿಕತ್ತಾಳ್ರಿ. ಚಾ ಮತ್ತು ತೋಸಿದ್ದು ರೀ, ತೋಸ್ತಿಲಿಕತ್ತಾಳಕಿ. ಹಾಯ್ ಮಾಡು.
ಹಾಯ್ ತಮ್ಮ.
ಹಾಯ್.
ಹಾಯ್ ಮಾಡ ಸಮೃದ್ಧಿ. ನೀ ಹಾಯ್ ಮಾಡಮ್ಮ.
ನೀನು ಹಾಯ್ ಮಾಡುವ.
ಸಮೃದ್ಧಿ.
ಸಮೃದ್ಧಿ, ಓ ಬಂಗಾರಿ.
ಹಾಯ್ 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 ಅನ್.
ಈಗ ಸಮೃದ್ಧಿ ನೋಡ್ರಿ ಹೆಂಗೆ ಕೂತಾಳ ನೋಡ್ರಿ ಅವ್ರ ಆಯಿ ಬಲ್ಯಾಕ ನಮ್ಮ ಸಮೃದ್ಧಿ.
ಹ್ಞೂ ಕಸ.
ಚಾ ಕುಡ್ಲತ್ತೀವಿ ಚೆನ್ನಮ್ಮ ಇನ್ನೊಂದು ಸ್ವಲ್ಪ. ಈಗ ನೋಡ್ರಿ, ಚಾ ಕುಡಿಯೋದಾಯ್ತಲ್ರಿ. ನಾನು ರೊಟ್ಟಿ ಮಾಡ್ತೀನಿ ರೀ ಒಂದು ಸ್ವಲ್ಪ. ರೊಟ್ಟಿ ಇಲ್ರಿ, ಖಡಕ್ ಜೋಳದ ರೊಟ್ಟಿ ಭಾಳ ಕಡಿಮೆ ಅವ. ನಮ್ಮ ಮನ್ಯಾಗ ಖಡಕ್ ರೊಟ್ಟಿ ಇದ್ರನ ಚಲೋ ರೀ. ಒಂದು ಬುಟ್ಟು ರೊಟ್ಟಿ ಇರ್ಬೇಕು ರೀ ಖಡಕ್ ಜೋಳದ ರೊಟ್ಟಿ. ಅದಕ್ಕೆ ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ ಜಾಸ್ತಿ. ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ದೇವೆ ರೀ ಒಂದು ಮೂರು ನಾಲ್ಕು ದಿವಸ. ಅದ್ರಾಗ ಮೊನ್ನೆ ಕಾರ್ಯಕ್ರಮ ಅದು ಇದು ಅಲ್ರಿ, ರೊಟ್ಟಿ ಮಾಡಿರಲಿಲ್ಲ. ನಿನ್ನೆ ಅಷ್ಟೇ ಒಂದು ಸ್ವಲ್ಪ ಮಾಡಿದ್ರಿ, ಒಂದು ಉಳಿನೇ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ ರೀ ಖಡಕ್ ಜೋಳದ ರೊಟ್ಟಿ. ಈಗ ನೋಡ್ರಿ, ರೊಟ್ಟಿ ಅದು ಮಾಡೋದಾಗ್ಯದ್ರಿ. ಮತ್ತು ಪಲ್ಯ ಅಂತ್ರ ಏನೂ ಮಾಡಿಲ್ಲ ರೀ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಪಲ್ಯ ಬೀತ್ರಿ. ಮತ್ತು ಮೊಸರು ಇತ್ತು ರೀ ಜಾಸ್ತಿ, ಅವರೆಲ್ಲರೂ ಮೊಸರು ಉಣ್ತಾರೆ. ಮತ್ತು ನಾನು ಒಬ್ಬಾಕಿ ಸಲಕ್ಕೆಲ್ಲ ಅಂತೇಳಿ ಪಲ್ಯ ಮಾಡಲಿಲ್ಲ ರೀ. ಒಂದು ಸ್ವಲ್ಪ ಪಲ್ಯ ಐತೆ, ಅದ್ರ ಮೇಲೆ ಬಿಟ್ಟಿದ್ದೇವೆ ರೀ. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೀನಿ ರೀ. ಊಟ ಮಾಡ್ತೀನಿ ರೀ. ಮೊದ್ಲ ಊಟ ಮಾಡಿ ಬಟ್ಟೆ ಒಗಿಬೇಕು ರೀ ನಾ. ಈಗ ನೋಡ್ರಿ, ಊಟ ಅದೆಲ್ಲ ಆದ್ಮೇಲೆ ಬಟ್ಟೆ ಹೋಗ್ಕೊಂಬಂದಲ್ರಿ. ಬಟ್ಟೆ ಹೋಗ್ಕೊಂಬಂದ ಮತ್ತು ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಒಂದೆರಡು ಬರ್ತಡೇ ವಿಶ್ ರೀ, ವಿಶ್ ಮಾಡ್ಬಿಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಗಾಂಧಿ ಜಯಂತಿ ದಿವಸನ ಬರ್ತಡೇ ಆಗ್ಯದಂತ್ರಿ, ಆದ್ರೆ ಅವಾಗ ಅವ್ರಿಗೆ ಹೇಳೋಕ್ಕಾಗಿಲ್ಲಂತ್ರಿ, ಈಗ ವಿಶ್ ಮಾಡ್ರಿ ಅಕ್ಕ ಅಂತ ಹೇಳಿದ್ರಿ ಅವರು ನಿನ್ನೆ ಕಮೆಂಟ್ ಹಾಕ್ಬಿಟ್ಟು. ಅದಕ್ಕೆ ಹುಟ್ಟು ಹಬ್ಬ ಇದ್ದಿರೋದು ಅವ್ರ ಮಗಳದ್ರಿ. ಆ ಪುಟ್ಟನ ಹೆಸರು ಬಂದ್ಬಿಟ್ಟು ಸೃಷ್ಟಿ ಅಂತ. ಸೃಷ್ಟಿ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಸೃಷ್ಟಿ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಇನ್ನೂ ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ. ಇವತ್ತು ನಾಲ್ಕನೇ ತಾರೀಕು ರೀ. ಇವತ್ತು ಅವರ ತಾಯಿ ಬರ್ತಡೇ ಅಂತ್ರಿ. ಅಮ್ಮನ ಹೆಸರು ಬಂದ್ಬಿಟ್ಟು ಗೌರಮ್ಮ ಅಂತ ಹೇಳ್ರಿ. ಅಮ್ಮ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಮ್ಮ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಮ್ಮ. ಈಗ ನೋಡ್ರಿ ಫ್ರೆಂಡ್ಸ, ನೀವು ಎಲ್ಲರೂ ಕೇಳಕತ್ತೀರಿ ಚೆನ್ನಮ್ಮ ಯಾರು ಹೇಳ್ರಿ ಯಾರು ಹೇಳ್ರಿ ಅಂತ ಹೇಳಿ. ಚೆನ್ನಮ್ಮ ನಮ್ಮ ತಂಗಿ ಮಗುಳ್ರಿ ಆಕಿ. ಆಕಿ ಸಣ್ಣಕ್ಕಿರ್ಲಕ್ಕಿ ಹಿಡ್ದ ಅಂದ್ರೆ ಆಕಿ ದೀಡ್ ವರ್ಷದ ಮಗು ಆಗಿದ್ದಾಗನ ನಾನು ನಮ್ಮ ಬಲಕ್ಕೆ ಕರ್ಕೊಂಬಂದು ಇಟ್ಕೊಂಡಿದ್ರಿ. ಅವಾಗ ನಮ್ಮ ಮಕ್ಕಳು ಇರ್ಲಿಲ್ಲರಿ, ನಮ್ಮ ಬಲಕ್ಕೆ ದೊಡ್ರಕಿ. ಮತ್ತು ಈಗ ಹೋದ ವರ್ಷ ಅಷ್ಟೇ ಆಕಿ ಸಾಲಿ ಸಲ್ಯಾಕ ಮತ್ತು ಅವ್ರ ಊರಿಗೆ ಹೋಗ್ಯಾಳ್ರಿ, ಬಡ್ದಾಳ್ ಹೋಗ್ಯಾಳ. ಸ್ವಂತ ನಮ್ಮ ತಂಗಿ ಮಗುಳ್ರಿ ಚೆನ್ನಮ್ಮ, ಬೇರೆ ಯಾರು ಅಲ್ರಿ, ನಮ್ಮ ತಂಗಿ ಮಗುಳ್ರಿ. ನೀವು ಕೇಳತ್ತ ಭಾಳ ದಿವಸ ಐತ್ರಿ. ಆದ್ರೆ ನಾನು ಕಮೆಂಟ್ ಒಳಗೆ ನಾನು ರಿಪ್ಲೈ ಮಾಡೀನಿ ರೀ, ಆದರೂ ಕೂಡ ಹಾಕೋರಿಗೆ ಗೊತ್ತಾಗಲ್ಲಾಗ್ಯದ್ರಿ ಅವ್ರಿಗೆ. ಕಮೆಂಟ್ ಅವ್ರಿಗೆ ತಲುಪ್ಲಕತ್ತೇನಿಲ್ಲ ಗೊತ್ತಿಲ್ಲ ರೀ, ನಾನು ರಿಪ್ಲೈ ಹಾಕಿದ್ರು ಭೀ. ಹಾಗಾಗಿ ವಿಡಿಯೋ ಮುಖಾಂತರನ ಹೇಳಕತ್ತೀನಿ ರೀ, ಬೇರೆ ಯಾರು ಅಲ್ರಿ, ನಮ್ಮ ತಂಗಿ ಮಗುಳ್ರಿ ಚೆನ್ನಮ್ಮ. ಚೆನ್ನಮ್ಮ ನಮ್ಮ ತಂಗಿಗೆ ಮೂರು ಜನ ಮಕ್ಕಳು ರೀ, ಇಬ್ರು ಗಂಡು ಮಕ್ಕಳು, ಚೆನ್ನಮ್ಮ ಒಬ್ಬಾಕಿ, ಮೂರು ಜನ ರೀ. ಹಾಗಾಗಿ ಈಗ ನಿಮ್ಗೆ ಅರ್ಥ ಆಗ್ಯದ ಅಂತ ಅನ್ಕೊಂಡಿದ್ದೀನಿ ರೀ ಚೆನ್ನಮ್ಮ ಯಾರು ಅಂತೇಳಿ. ಮತ್ತು ನಮ್ಮ ತಂಗಿನೂ ಫ್ರೆಂಡ್ಸ ಒಂದು ಹೊಸದ ಚಾನಲ್ನ ಸ್ಟಾರ್ಟ್ ಮಾಡ್ಯಾಳ್ರಿ. ಆಕಿನೂ ಒಂದು ಏನೋ ಮಾಡ್ಬೇಕಂತೇಳಿ. ಅವರು ಏನಂತಂದ್ರೆ ಹೊಲ್ದ ಕೆಲಸ ಮಾಡ್ತಾಳ್ರಿ ಆಕಿನೂ. ಪ್ರತಿದಿನ ಹೊಲ್ದ ಕೆಲಸ ರೀ ಅವ್ರು. ಗಂಡ ಹೆಂಡತಿ ಇಬ್ಬರು ಕೂಡ ಹೊಲದೊಳಗೆ ದುಡಿತಾರ್ರಿ ಅವ್ರು. ಹೊಲ್ದ ಕೆಲಸ ಮತ್ತು ಮನ್ಯಾಗ ಏನಾರ ರೆಸಿಪಿ ಮಾಡಿದ್ರೆ ರೆಸಿಪಿ, ಡೈಲಿ ಬ್ಲಾಗ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊ. ಮೂರು ಮಕ್ಕಳು ಅರ ರೀ, ಮತ್ತು ಮಾವ ಮತ್ತು ಅವ್ರ ಯಜಮಾನ್ರು ಮತ್ತು ಮೂರು ಜನ ಮಕ್ಕಳು ಎಲ್ಲರೂ ಹರ ರೀ. ಎಲ್ಲರ ಜೊತೆನೂ ಡೈಲಿ ಬ್ಲಾಗ್ ಶೇರ್ ಮಾಡ್ಕೋತಾಳ್ರಿ. ಮತ್ತು ಮನೆಯೊಳಗೆ ಏನೇನು ಕೆಲಸ ಮಾಡ್ತಾಳೆ, ಅಡ್ಗೆ ಕೆಲಸ ಆಗಿರ್ಬೋದು, ಮತ್ತು ಅಡ್ಗೆ ಒಳಗೆ ಏನಾದ್ರು ಒಂದೊಂದು ರೆಸಿಪಿನೂ ಮಾಡಿ ಹಾಕ್ತಾಳ್ರಿ. ಮತ್ತು ಹೊಲದೊಳಗಿನ ಪ್ರತಿ ಒಂದು ಕೆಲಸನೂ ಶೇರ್ ಮಾಡ್ಕೋತಾಳ್ರಿ. ಪ್ರತಿದಿನ ಹೊಲಕ್ಕೆ ಹೋಗ್ತಾರೆ ರೀ ಅವ್ರು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ರೀ. ಮತ್ತು ಅವ್ರ ಚಾನಲ್ ಹೆಸರು ಬಂದುಬಿಟ್ಟು ರೈತನ ಮನೆ ಅಂತ ಹೇಳ್ರಿ. ರೈತನ ಮನೆ ಅವ್ರ ಚಾನಲ್ ಹೆಸರು ರೈತನ ಮನೆ ಅಂತ ಹೇಳ್ರಿ. ಆ ಚಾನಲ್ ಹೆಸರನ್ನ ನಾನು ಅವ್ರ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ಮತ್ತು ಕಮೆಂಟ್ ಬಾಕ್ಸ್ ಒಳಗೂ ಪಿನ್ ಮಾಡಿರ್ತೀನಿ, ನೋಡಿ. ನಮ್ಮ ತಂಗಿಗೂ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ನಮಗೆ ಯಾವ ರೀತಿ ಸಪೋರ್ಟ್ ಮಾಡಕತ್ತೀರಿ ಅದೇ ರೀತಿ ಅವ್ರಿಗೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅವ್ರ ಚಾನಲ್ ಹೆಸರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ರೀ, ಅವ್ರ ಚಾನಲ್ ಹೆಸರು ರೈತನ ಮನೆ ಅಂತ ಹೇಳ್ರಿ. ರೈತನ ಮನೆ ಅಂತ ಸರ್ಚ್ ಮಾಡಿದ್ರು ಕೂಡ ಅವ್ರ ಚಾನಲ್ ತೋರಿಸ್ತದ್ರಿ. ಈಗ ಎರಡು ವಿಡಿಯೋಸ್ ಅಪ್ಲೋಡ್ ಮಾಡ್ಯಾಡ್ರಿ ಆಕಿನೂ. ಇನ್ನು ಮುಂದೆ ಡೈಲಿ ಬ್ಲಾಗ್ ಬರ್ತಾವ್ರಿ ಆಕಿನೂ ಭೀ. ಅವ್ರ ದಿನನಿತ್ಯದ ಏನು ಕೆಲಸ ಮಾಡ್ತಾರ, ರೈತರ ಮನೆ ಹೆಂಗಿರ್ತದ ಪ್ರತಿಯೊಂದನ್ನು ಶೇರ್ ಮಾಡ್ಕೋತಾಳ್ರಿ. ಈಗ ನೋಡ್ರಿ, ಮತ್ತು ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಕುಂದ್ರಷ್ಟೊತ್ತಿ ನಿನ್ನೆನೇ ಹೇಳಿದಿರಿ ಅವ್ರ ಬರ್ತೀರಿ ಅಕ್ಕ ಅಂಥೇಳಿ. ನಮ್ಮ ಸಬ್ಸ್ಕ್ರೈಬರ್ ಹೊಂಟಾರ್ರಿ, ಅದು ಭೀ ದೂರದ್ಲಿಂದ ಹೊಂಟಾರ್ರಿ. ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ ಇವತ್ತು. ಯಾಕಂದ್ರೆ ಅಷ್ಟು ದೂರಲಿಂದ ನಮ್ಮೆಲ್ಲರಿಗೆ ನೋಡ್ಲಕ್ಕೆ ಹೊಂಟ್ರಲ್ರಿ, ನಮ್ಮ ಸಮ್ಮುಗ ನಮ್ಮ ಸಮೃದ್ಧಿಗೆ ನೋಡಕ್ಕೆ ಹೊಂಟಾರ್ರಿ ಇವತ್ತು.
ಯಾವ್ಲಿಂತ ಹೊಂಟ್ರ ಏನು ಅನ್ನೋದನ್ನ ಅವ್ರು ಬಂದಮೇಲೆ ಹೇಳ್ತೀನಿ ರೀ. ಆದ್ರೆ ಹೊಂಟಿರೋದು ಮಾತ್ರ ದೂರಲಿಂತ ಹೊಂಟಾರ್ರಿ ಅವ್ರ ಪಾಪ. ಈಗ ಗತ್ರಿಗೆ ಹೋಗ್ಯಾರಂತ್ರಿ. ಘತ್ತರಗಿ ಭಾಗ್ಯವಂತಿ ದೇವಸ್ಥಾನ ನೋಡ್ಕೊಂಬರಕ್ಕೆ ಹೋಗ್ಯಾರ್ರಿ. ಘತ್ತರಗಿ ಭಾಗ್ಯವಂತಿ ದೇವಸ್ಥಾನ ನೋಡ್ಕೊಂಡ ಈ ಕಡೆ ನಮ್ಮ ಕ ನಾವಿರೋ ಜಾಗಕ್ಕೆ ಬರ್ತೀವಿ ಅಂತೇಳಿ ಫೋನ್ ಮಾಡ್ಯಾರ್ರಿ ಅವ್ರು. ನಿನ್ನೆನೇ ಸಂಜೆ ಮುಂದೆ ನಂಬರ್ ಇಸ್ಕೊಂಡಿದ್ರಿ ಅಕ್ಕ ಅವ್ರು. ನಾನು ಬರ್ತೀವಿ ರೀ ಅಕ್ಕ ಅಂತ ಹೇಳ್ಬಿಟ್ಟು ಅಡ್ರೆಸ್ ಗೊತ್ತಾಗಂಗಿಲ್ಲ, ನಂಬರ್ ಕೊಡ್ರಿ ಅಂತಂದ್ರಿ. ನಂಬರ್ ಕೊಡೋಣ ಮತ್ತೀಗ ಫೋನ್ ಮಾಡಿ ಹೊಂಟಾರ್ರಿ ಅವ್ರ. ಈಗ ಹೊಂಡ ಗತ್ರಿಗಿಲಿಂತ ಈಗ ಬಿಟ್ಟಾರಂತ್ರಿ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ಏನಾರೇ ಒಂದು ಸ್ವಲ್ಪ ಅಡುಗೆ ಮಾಡ್ತೀನಿ ರೀ. ಅಡುಗೆ ಅನ್ಲಕ್ಕೇನ್ರಿ, ಈಗ ಚುರುಮುರಿ ಚೂಡ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಚುರುಮುರಿ ಚೂಡ ಚಾ ಬಂದ ತಕ್ಷಣ ರೆಡಿ ಮಾಡಿರತ್ರಿ. ಮತ್ತು ಆಮೇಲೆ ಏನು ಮಾಡೋದು ಅಂತೇಳಿ ನೋಡ್ತೀನಿ ರೀ. ಈಗ ಸದ್ಯಕ್ಕೆ ಮೊದ್ಲ ಚುರುಮುರಿ ಚೂಡ ಮಾಡ್ತೀನಿ ರೀ. ಚುರುಮುರಿ ಚೂಡನ ಬೆಳ್ಳುಳ್ಳಿ ಚುರುಮುರಿ ಚೂಡ ಮಾಡ್ತೀನಿ ರೀ ಇವತ್ತನ. ಅದು ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಬರ್ರಿ ಹಂಗಿದ್ರೆ. ಇವತ್ತಂತೂ ಫುಲ್ ಖುಷಿ ರೀ ನಮ್ಮ ಮನ್ಯಾಗ. ಯಾಕಂದ್ರೆ ಅಷ್ಟು ದೂರಲಿಂತ ನಮ್ಮ ಸಬ್ಸ್ಕ್ರೈಬರ ನಮಗೆ ನೋಡಕ್ಕೆ ಹೊಂಟ್ರಲ್ರಿ, ಭಾಳ ಖುಷಿ ಆಗ್ಯದ ರೀ ನಮಗಂತೂ. ಅವ್ರು ಬಂದ್ಮೇಲೆ ಗೊತ್ತಿಲ್ಲ ರೀ ಅವರ ವೀಡಿಯೋಸ್ ಒಳಗೆ ಬರ್ತಾರೇನಿಲ್ಲ ಅಂತೇಳಿ. ಅವ್ರು ಬಂದ್ಮೇಲೆ ಕೇಳಿಬಿಟ್ಟ ಅವ್ರ ಪರ್ಮಿಷನ್ ಇತ್ತಂದ್ರೆ ವೀಡಿಯೋಸ್ ಮಾಡ್ತೀನಿ ರೀ, ಇಲ್ಲಿಗಪ್ಪ ಅಂತಂದ್ರೆ ಇಲ್ರಿ. ಈಗ ಮೊದ್ಲು ಅವ್ರ ಸಲುವಾಗಿ ಈಗ ಚುರುಮುರಿ ಚೂಡ ಮಾಡ್ತೀನಿ ರೀ. ಈಗ ನೋಡ್ರಿ ಮಳೆ ನೋಡ್ರಿ ಎಷ್ಟು ಜೋರಾಗಿ ಹೊಂಟದ ಅಂತ ಹೇಳಿ. ಇಲ್ಲಿ ನೋಡ್ರಿ ಮಳೆ ಹೊಂಟದ ಜೋರಾಗಿ. ಕರು ಒಂದ ಅಲ್ಲೇ ಅದ ರೀ, ಮಳೆಯಾಗ ಹೋಗಿ ತರ್ಬೇಕ್ರಿ. ಈಗ ಹನಿ ಚಾಲು ಆಗ್ಬಿಟ್ಟದ ನಾನು ನೋಡೋಷ್ಟೊತ್ತಿಗೆನೆ. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಒಂದ ಕಡಾಯಿ ಇಟ್ಟಿನ್ರಿ. ಆ ಕಡಾಯಿಗೆ ಈಗ ಎಣ್ಣೆ ಹಾಕೋತೀನಿ ರೀ. ಬೆಳ್ಳುಳ್ಳಿ ಚುರುಮುರಿ ಚೂಡ ದಿಢೀರ್ ಅಂತ ಮಾಡ್ಕೋಬೋದ್ರಿ. ಅದಕ್ಕೆ ನಾನು ಬೆಳ್ಳುಳ್ಳಿ ಚುರುಮುರಿ ಚೂಡ ಮಾಡಕತ್ತೀನಿ ರೀ.
ಇದು ಗಾಡಿದ ಚೀಲ ನುಂಗತ್ತ.
ಈಗ ಇದಕ್ಕೆ ನೋಡ್ರಿ ನಾನು ಇಲ್ಲಿ ಎಣ್ಣೆ ಹಾಕೊಲಕತ್ತೀನಿ ರೀ. ಈಗ ನೋಡ್ರಿ ಎಣ್ಣೆ ಹಾಕೊಂಡೇನ್ರಿ. ಈಗ ಇದಕ್ಕೆ ಸಾಸ್ಬಿ ಹಾಕೊಳಂಬ್ರಿ.
ಏನು ಆ ಡಬ್ಬಿ ತಮ್ಮ, ಡಬ್ಬಿ ತಮ್ಮ.
ನಾನು ನೋಡ್ರಿ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟ, ಅಂದ್ರೆ ದೊಡ್ಡ ಸ್ಪೂನ್ಲಿಂತ ಒಂದು ಸ್ಪೂನ್ ಆಗುವಷ್ಟ ಸಾಸ್ಬಿ ಹಾಕೊಲತ್ತೀನಿ ರೀ. ದೊಡ್ಡ ಸ್ಪೂನ್ಲಿಂತ ಒಂದು ಸ್ಪೂನ್ ಆಗ್ಬೋದು ರೀ ಇದು.
ಅದನ್ನು
ಸಾಸ್ಬಿ ಹಾಕೊಂಡೇನ್ರಿ. ಮತ್ತೀಗ ಜೀರಿಗೆ ಹಾಕೋತೀನಿ ರೀ. ಜೀರಿಗೆನೂ ಸೇಮ್ ರೀ, ಅಷ್ಟೇ ಹಾಕೋಬೇಕ್ರಿ. ಏ ಸಮು ನೋಡ್ರಿ ಒಂದು ಸ್ಪೂನ್ ಆಗುವಷ್ಟ ಜೀರಿಗೆನೂ ಹಾಕೊಂಡೇನ್ರಿ.
ಎಳ್ಕೊಂಬ ಅದೇನು ಅದು ಜೊಕ್ಕ ಕೈಯಾನ.
ಸಾಸ್ಬಿ ಜೀರಿಗೆ ಎರಡು ಚಟಪಟ ಅಂತ ಸಿಡಿಬೇಕ್ರಿ. ಇವಾಗ ಜೀರಿಗೆ ಸಾಸ್ಬಿ ಎರಡು ಚಟ್ಪಟ ಅಂತ ಸಿಡಿಲ್ರಿ. ಮತ್ತು ಪುಟಾಣಿ ಶೇಂಗಾ ಬೀಜ ಕೊಡ್ತೀನಿ. ಜೀರಿಗೆ ಸಾಸ್ಬಿ ಎರಡು ಚಟಪಟ ಅಂತ ಸಿಡಿಗತ್ತವ್ರಿ. ಈ ಟೈಮ್ನಾಗ ಶೇಂಗಾ ಬೀಜ ಮತ್ತು ಪುಟಾಣಿ ಇವೆರಡು ಹಾಕೊಲಕತ್ತೀನಿ ರೀ ನಾನು ಎಣ್ಣೆ ಒಳಗೆ. ನೋಡ್ರಿ ಈಗ ಶೇಂಗಾ ಬೀಜ ಪುಟಾಣಿ ಮೊದ್ಲ ಎಣ್ಣೆಗ ಫ್ರೈ ಅಲ್ರಿ ಇವ. ಯಾಕಂದ್ರೆ ಶೇಂಗಾ ಬೀಜಕ್ಕೆ ಒಂದು ಸ್ವಲ್ಪ ಹಸಿ ಅಂಶ ಇರ್ತಲ್ರಿ, ಮೊದ್ಲ ಇವ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಶೇಂಗಾನು ಬಕ್ಕುಳ ಹಾಕೀನ್ರಿ ನಾನು, ಪುಟಾಣಿನೂ ಬಕ್ಕುಳ ಹಾಕೀನ್ರಿ.
ನೀನೇ ಮಾಡ.
ಈಗ ಇವೆರಡು ಫ್ರೈ ಅಲ್ರಿ. ಒಂದು ಸ್ವಲ್ಪ ಶೇಂಗಾ ಬೀಜದ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳಮ್ರಿ ಮೊದ್ಲ. ಆಮೇಲೆ ಮತ್ತೆ ಏನು ಹಾಕೊಳ್ಳೋದು ಅಂತೇಳಿ ನೋಡಮ್ರಿ. ಏ ಸಮೂ ಸಮೂ ಈಗ ನೋಡ್ರಿ, ಶೇಂಗಾ ಬೀಜ ಮತ್ತು ಪುಟಾಣಿ ಎರಡು ನೋಡ್ರಿ ಈ ರೀತಿ ಫ್ರೈ ಆಗ್ಯಾವ್ರಿ. ಈಗ ನಾನು ಇದಕ್ಕೆ ಏನು ಹಾಕೊಳತ್ತೀನಿ ಅಂತ ನೋಡ್ರಿ, ಬೆಳ್ಳುಳ್ಳಿ ರೀ. ತರಿ ತರಿಯಾಗಿ ಕುಟ್ಟಿರುವಂಥ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ನೋಡ್ರಿ ಇದಕ್ಕೆ.
ಕೊಟ್ಟು ಅಲ್ಲಿ ಹೋಗ.
ಈಗ ಬೆಳ್ಳುಳ್ಳಿ ಫ್ರೈ ಆಗ್ಬೇಕ್ರಿ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡನ್ರಿ.
ಕೊಡು. ಹಾಕೊಂಡ್ ಕೊಡು, ಹಾಕೊಂಡ್ ಕೊಡು ಅಂದ.
ನೋಡ್ರಿ, ಇದು ಬೆಳ್ಳುಳ್ಳಿ ಫ್ರೈ ಆಗ್ಲಕತ್ತಾವ್ರಿ. ಶೇಂಗಾ ಬೀಜ ಅಂತೂ ಮಸ್ತ್ನಾಗ ಫ್ರೈ ಆಗ್ಯಾವ್ರಿ, ಶೇಂಗಾ ಬೀಜ, ಪುಟಾಣಿ. ಈಗ ಕೊರ್ಬೇವು ಸೊಪ್ಪು ಹಾಕೊಳಮ್ರಿ. ನೋಡ್ರಿ, ಕೊರ್ಬೇವು ಸೊಪ್ಪು ಹಾಕೊಳತ್ತೀನಿ ರೀ ನಾನು. ಫ್ರೆಶ್ ಆಗಿ ಹಸಿ ಕೊರ್ಬೇವು ತೊಗೊಂಬಂದಾರ ಯಜಮಾನ್ರು, ಅದನ್ನೇ ಹಾಕೊಳಕತ್ತೀನಿ ನೋಡ್ರಿ.
ಕೈ ಹಾಕೋ. ಎರಡು ಕೈ, ಒಂದ್ ಕೈ ಒಂದ್ ಕೈ ತಗೊಂತಾನೆ.
ಸಮು ಸರಿ ಎಣ್ಣೆ ಸಿಡಿತದ.
ಎರಡು ಕೈ ಹಟ್ಲತ್ತಂದ್ರ ಮುಂದೆ ಚೆಲ್ಲತ್ತ.
ಏ ಸಮು, ಈಗ ನೋಡ್ರಿ ಕರ್ಬೇವು ಹಾಕ್ಬಿಟ್ಟ ಇವಾಗ ತಿರುಗತ್ತೀನಿ ರೀ.
ಕೊಟ್ಟು ಬಿಟ್ಟಾಕ ಬರ್ರಿ.
ಈಗ ನೋಡ್ರಿ, ಕರ್ಬೇವು, ಬೆಳ್ಳುಳ್ಳಿ, ಶೇಂಗಾ, ಪುಟಾಣಿ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ನೋಡ್ರಿ, ಇದಕ್ಕೆ ನಾನು ಏನು ಹಾಕೊಳಕತ್ತೀನಿ ಅಂತ ಹೇಳ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ರೀ.
ಚೆನ್ನಾಗಿ ಸುಮ್ಮನೆ ಕೊಡಿ.
ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೊಂಡಿದ್ದೀನಿ ರೀ. ಮತ್ತು ಅರ್ಶಿಣ ಪೌಡ್ರ್ ರೀ. ಅರ್ಶಿಣ ಪೌಡ್ರ್ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗ್ತದೆ ಇದಕ್ಕೆ. ಒನ್ ಟೇಬಲ್ ಸ್ಪೂನ್ ಆಗೋಷ್ಟ ಅರ್ಶಿಣ ಪೌಡ್ರ್ ರೀ.
ಏ ಮುಟ್ಟಾತದ ಕೊಡ್ದ ಬಂದ್ರು.
ಮತ್ತು ಖಾರ ರೀ. ಖಾರನೂ ಅಷ್ಟೇ ರೀ, ಸ್ವಲ್ಪ ಕಡಿಮೆ ಹಾಕ್ತೀನಿ ರೀ. ಯಾಕಂದ್ರೆ ನಮ್ಮ ಮನೆ ಒಳಗೆ ಅಂತಂದ್ರೆ ನಾವು ಖಾರ ಜಾಸ್ತಿ ತಿಂತೀವಿ ರೀ. ಆದ್ರೆ ಅವ್ರು ಹೆಂಗೆ ತಿಂತಾರೋ ಗೊತ್ತಿಲ್ಲ ರೀ. ಖಾರ ಕಡಿಮೆ ತಿಂತೀರಪ್ಪ ಅಂತಂದ್ರೆ ಹೆಂಗೆ ರೀ? ಅದಕ್ಕೆ ನಾನು ಖಾರ ಒಂದು ಸ್ವಲ್ಪ ಕಡಿಮೆನೇ ಹಾಕೋತೀನಿ ರೀ. ಎರಡು ಚಮಚ ಸಾಕು. ಹಾಂ, ಖಾರ ಎರಡು ಚಮಚ,
ಹ್ಞೂ ಸಾಕು.
ಎರಡು ಚಮಚ. ಮತ್ತು ಮ್ಯಾಲ ಒಂದು ಸ್ವಲ್ಪ ಹಾಕೊಂಡು ನೋಡ್ರಿ ನಾನು ಖಾರ ಅಂತ. ಈಗ ಇದು ಖಾರ, ಉಪ್ಪು, ಅರ್ಶಿನ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ ಇವು. ಅಂದ್ರೆ ಈ ಶೇಂಗಾ ಬೀಜಕ್ಕ ಮತ್ತು ಕೊರ್ಬೇವು ಸೊಪ್ಪಿಗೆ, ಬೆಳ್ಳುಳ್ಳಿಗೆಲ್ಲ ಖಾರ ಉಪ್ಪು ಹಿಡಿತದ ರೀ.
ಅದು ಒಂದು ಅದು ಅದು ಒಂದು ಅದು ಒಂದು ಅದು ಒಂದು ಅದು ಒಂಬತ್ತು
ನೋಡ್ರಿ, ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇಟ್ಟಿನಿ ರೀ. ಬೆಳ್ಳುಳ್ಳಿ ಅಂತೂ ಖಡಕ್ ಆಗ್ಯಾವ್ರಿ. ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಅವು ಖಾರ ಉಪ್ಪು ಜೊತೆ.
ಹತ್ತು ಖುಷಿ ಒಂಬತ್ತು.
ಈಗ ನೋಡ್ರಿ, ಮಸಾಲೆದೆಲ್ಲ ಫ್ರೈ ಆಗ್ಯದ್ರಿ. ಈಗ ಈಗ ಗ್ಯಾಸ್ ಬಂದ್ ಮಾಡಮ್ರಿ. ಈಗ ಚುರ್ಮುರಿ. ಓಯ್ ಸಾವಕಾಸ. ನೋಡ್ರಿ, ಇದು ಫ್ರೈ ಆಗ್ಯದಲ್ರಿ. ಇದು ತೊಗೊಂಡು ಹೋಗಿ ಮಿಕ್ಸ್ ಮಾಡ್ಕೊಳಮ್ರಿ. ಇವೆರಡು ಬುಟ್ಟಿಗೆ ಸೇಮ್ ಮಸಾಲೆ ಹಾಕೋತೀನಿ ರೀ. ಅರ್ಧ ಅರ್ಧ ಭಾಗ ಮಾಡಿ ಮಸಾಲೆ ಹಾಕೋತೀನಿ. ಏಯ್ ಸಮು, ಈಗ ನೋಡ್ರಿ, ನಾನು ಮಸಾಲೆ ಹಾಕೊಳಕತ್ತೀನಿ ರೀ. ಇದಕ್ಕೆ ಅರ್ಧ ಹಾಕೊಂಡೇನ್ರಿ. ಈಗ ಇದಕ್ಕೆ ಅರ್ಧ ಹಾಕೊಳಮ್ರಿ. ಈಗ ಸುಡ್ಲಿಕತ್ತದ್ರಿ ಮಸಾಲೆ ಅಂತೂ.
ಹ್ಞೂ
ನಾವು ಕುಲಲ್ಲ.
ನಿಂಗೆ ಕೊಡಲ್ಲ ಅಂತ ಯಾಕೆ? ಒಂದು ಚಮಚಲಿಂದ ಕಲ್ಸಕತ್ತೀನಿ ರೀ ನಾನು.
ಸಸಿಲ ಸಸಿತ.
ಸರಿಯಾಗಿ ಎಲ್ಲ ಕಡೆಗೂ ಮಿಕ್ಸ್ ಮಾಡ್ಕೊಳಮ್ರಿ ಈಗ ಇದು.
ಮಮ್ಮಿ, ಇಲ್ಲಿ ಶೇಂಗಾ ನಂಗೆ ಕೊಡ್ತಾರೆ.
ನೋಡ್ರಿ ಹಿಂಗೆ ಚಲೋ ಹೊತ್ನಾಗಿ ಮಿಕ್ಸ್ ಮಾಡಿ. ಕೈಗಂತಂದ್ರೆ ನಮ್ಮ ಸಮೃದ್ಧಿ ಬೇರೆ ಅಲ್ರಿ, ಖಾರ ಹತ್ತದ ಮತ್ತು ಅದ್ರೊಳಗೆ ಕೈ ಬಿ ಸುಡ್ತದೆ ರೀ. ಅದಕ್ಕೆ ನಾನು ಈ ರೀತಿ ಚಮಚಲಿಂತನ ಕಲ್ಸಕತ್ತೀನಿ ನೋಡ್ರಿ. ಇವ ಒಂದು ದೊಡ್ಡ ಚಮಚ ಇತ್ತಂದ್ರೆ ಕಲ್ಸಕ್ಕೆ ನಡೀತದೆ ರೀ. ಆಯಿತು, ಬುಟ್ಟಿನೂ ದೊಡ್ಡದಿರ್ಬೇಕು ರೀ ಒಂದು ಸ್ವಲ್ಪ ಚಮಚ ಥರಾನೇ.
ನಾಲ್ಕು ನಾಲ್ಕು ನಾಲ್ಕು
ನೋಡ್ರಿ ಚುರುಮುರಿ ಚೂಡ ಮಾಡಿ, ಬೆಳ್ಳುಳ್ಳಿ ಚುರುಮುರಿ ಚೂಡ ಮಾಡಿ ಇದೊಂದು ಡಬ್ಬಿ ತುಂಬಿಟ್ಟಿನಿ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ ಈಗ.